Hi friends, welcome back to my channel. Friends, pakoda ಯಾರಿಗೆ ಇಷ್ಟ ಆಗಲ್ಲ ಹೇಳಿ? ಪಕೋಡಗಳಲ್ಲೇ ತುಂಬ ವೆರೈಟಿ ಪಕೋಡ ಮಾಡ್ತೀವಿ ಅಲ್ವಾ? ಎಲ್ಲಕ್ಕಿಂತ ಈರುಳ್ಳಿ ಬಜ್ಜಿ ಅಂದರೆ ಆನಿಯನ್ ಪಕೋಡ ತುಂಬ ಈಸಿಯಾಗಿ ಬೇಗನೆ ಮಾಡುವಂಥದ್ದು, ತುಂಬಾ ಎಲ್ರಿಗೂ ಇಷ್ಟ ಆಗುವಂಥ ಪಕೋಡ. ಆದರೆ ನಾನು ಮಾಡಿರೋದು ಈರುಳ್ಳಿನೂ ಹಾಕಿದ್ದೀನಿ, ಆದರೆ ಈರುಳ್ಳಿ ಬಜ್ಜಿ ಅಲ್ಲ, ಕ್ಯಾಬೇಜದ ಬಜ್ಜಿ ಮಾಡಿದ್ದೀನಿ. ಕ್ಯಾಬೇಜದ ಪಕೋಡ ತುಂಬ ಚೆನ್ನಾಗಿ ಆಗುತ್ತೆ. ನೋಡೋಣ ಹೇಗೆ ಮಾಡಿದ್ದೀನಿ ಅಂತ. ಫಸ್ಟ್ ನಾನು ಒಂದು ಬೌಲು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ನಮ್ಮ ಇಷ್ಟದ ಪ್ರಕಾರ ತೊಗೊಂಡ್ರೆ ಸಾಕು. ನಾನು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೆ. ಇಂಥವೆಲ್ಲ ಮಾಡಿದ್ರೆ ಬೇಗ ಖಾಲಿಯಾಗ್ಬಿಡುತ್ತೆ ಎಷ್ಟು ಮಾಡಿದ್ರು. ಅದಕ್ಕೆ ಒಂದು ಸ್ಪೂನು ಅಕ್ಕಿ ಹಿಟ್ಟನ್ನು ಹಾಕಿದ್ದೀನಿ, ಸ್ವಲ್ಪ ಕ್ರಿಸ್ಪಿ ಆಗಲಿಕ್ಕೆ. ಒಂದು ಆನಿಯನ್ನು ಅಂದರೆ ಈರುಳ್ಳಿನ, ಆಮೇಲೆ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ, ಅದಾದ ಮೇಲೆ ಒಂದು ಸ್ವಲ್ಪ ಕ್ಯಾಬೇಜನ್ನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಹಾಕ್ತಾಯಿದ್ದೀನಿ. ಒಂದು ಒಂದು ಕ್ಯಾಬೇಜದಲ್ಲಿ ಸುಮಾರು ಒಂದು ಅರ್ಧ ಕ್ಯಾಬೇಜನ್ನು, ಸಣ್ಣ ಕ್ಯಾಬೇಜ್, ತುಂಬ ದೊಡ್ಡದಲ್ಲ, ಎಳೆಯದಿತ್ತು, ಚೆನ್ನಾಗಿತ್ತು. ಒಂದು ಅರ್ಧ ಕ್ಯಾಬೇಜನ್ನು ಕಟ್ ಮಾಡಿ ಹಾಕಿದ್ದೀನಿ. ಆ ಬೌಲ್ ಸಣ್ಣ ಇತ್ತು ಅಂತ ಬೇರೆ ಪಾತ್ರೆನ ತಗೊಂಡೆ. ಜೊತೆಯಲ್ಲಿ ಹಿಂಗು, ಅರಿಶಿನ ಮತ್ತು ಜೀರಿಗೆ, ಉಪ್ಪು ರುಚಿಗೆ ತಕ್ಕಷ್ಟು, ಆಮೇಲೆ ಅಜ್ವೈನ್, ಅದನ್ನು ಓಂಕಾಳು ಅಂತ ಹೇಳ್ತೀವಲ್ಲ, ಅಜ್ವೈನು ಸ್ವಲ್ಪ ಕೈಯಲ್ಲಿ ಕ್ರಷ್ ಮಾಡಿ ಹಾಕಿದ್ದೀನಿ. ಹಿಂಗೆ ಹಾಕಿದ್ದಾಯಿತು. ರೆಡ್ ಚಿಲ್ಲಿ ಪೌಡ್ರು ಸ್ವಲ್ಪ ಖಾರನೇ ಇದೆ, ಅದಕ್ಕೆ ನಾನು ಜಾಸ್ತಿ ಹಾಕ್ತಾಯಿಲ್ಲ. ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ಖಾರ ಹಾಕ್ಕೋಬೋದು. ಹಿಂಗನ್ನು ಯಾಕೆ ಹಾಕಿದೆ ಅಂದರೆ ಸ್ವಲ್ಪ ಡೈಜೆಸ್ಟ್ ಎಲ್ಲ ಚೆನ್ನಾಗಾಗುತ್ತೆ ಮತ್ತು ಟೇಸ್ಟ್ ಬರುತ್ತೆ ಅಂತ. ಎಲ್ಲ ಮಿಕ್ಸ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೊಳ್ಳೋಣ. ಒಂದೇ ಸರಿ ನೀರು ಹಾಕ್ಬಾರ್ದು, ಯಾಕೆಂದರೆ ಕ್ಯಾಬೇಜದಲ್ಲಿ ತುಂಬ ನೀರಿನ ಅಂಶ ಇರುತ್ತೆ ಅಲ್ವಾ, ಅದು ನೀರು ಬಿಡುತ್ತೆ. ಆಮೇಲೆ ಈರುಳ್ಳಿನೂ ಅಷ್ಟೇ ನೀರು ಬಿಟ್ಕೊಳ್ಳುತ್ತೆ. ಸೊ ತುಂಬಾ ನಾವು ತೆಳ್ಳಗೆ ಒಂದೇ ಸರಿ ನೀರು ಹಾಕಿ ಕಲಿಸ್ಕೋಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕಿ ನೋಡಿ. ಈ ಕನ್ಸಿಸ್ಟೆನ್ಸಿ ಕರೆಕ್ಟ್ ಇದೆ. ಒಂದು ಬಾಣಲೆಯಲ್ಲಿ ಮೊದಲೇ ಎಣ್ಣೆ ಹಾಕಿ ಕಾಯಿಸ್ಲಿಕ್ಕೆ ಇಟ್ಕೊಂಡಿದ್ದೆ. ಸಣ್ಣ ಸಣ್ಣದಾಗಿ ಪಕೋಡನ ಹೀಗೆ ಎಣ್ಣೆಲಿ ಬಿಟ್ಟರಾಯಿತು. ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ಸಂಜೆ ಈವ್ನಿಂಗ್ ಟೈಮಲ್ಲಿ ನೀವು ಟೀ ಟೈಮಿಗೆ ಈ ಥರದ್ದು ಏನಾದರೂ ಪಕೋಡ ಎಲ್ಲ ಇದ್ದರೆ ಎಷ್ಟು ತಿಂದರೂ ತಿಂತಾನೆ ಇರೋಣ ಅನಿಸುತ್ತೆ ಅಲ್ವಾ? ನೋಡಿ ಎಷ್ಟು ಚೆನ್ನಾಗಿ ಸ್ವಲ್ಪ ಒಂದು ಸೈಡ್ ಬೆಂದ ಮೇಲೆ ಇನ್ನೊಂದು ಸೈಡ್ ಅದನ್ನು ಹೀಗೆ ಎಲ್ಲ ತಿರುಗಿಸಿ ಹಾಕಿ ಪಕೋಡನ ಮಾಡೋಣ. ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ಎಷ್ಟು ಇಷ್ಟ ಆಗುತ್ತೆ ಅಂದರೆ, ಮತ್ತು ಅದು ಅಲ್ಲದೆ ಇದಕ್ಕೆ ಏನೂ ಬೇಕಾಗಲ್ಲ. ಬಿಸಿ ಬಿಸಿ ಪಕೋಡ ತಿಂತಾಯಿದ್ದರೆ ಎಷ್ಟು ತಿಂದ್ರೂ ತಿಂತಾನೆ ಇರೋಣ ಅನಿಸುತ್ತೆ. ಟೀ ಜೊತೆಗಲ್ವ, ಚಟ್ನಿನೂ ಬೇಕು ಅಂತ ಅನಿಸಲ್ಲ. ಹಾಗೆ ನಾನಂತೂ ಏನೂ ಮಾಡಿರಲಿಲ್ಲ, ಹಾಗೆ ಸರ್ವ್ ಮಾಡಿದ್ದೆ. ಯಾರೂ ಏನು ಬೇಡ, ಸಾಸ್ ಹಾಕ್ಕೊಂಡ್ರು. ನಾನು ಸಾಸ್, ನನಗಂತೂ ಸಾಸು ಸಹ ಇಷ್ಟ ಆಗಲ್ಲ, ಹಾಗೇ ತಿಂತೀನಿ ನಾನು ಆಲ್ಮೋಸ್ಟ್ ಯಾವಾಗಲೂ. ಸಾಸ್ ಇದ್ದರೆ ನೀವು ಸಾಸ್ ಹಾಕ್ಕೋಬೋದು, ಗ್ರೀನ್ ಚಟ್ನಿ ಇದ್ದರೆ ಗ್ರೀನ್ ಚಟ್ನಿ ಹಾಕ್ಕೋಬೋದು, ನಿಮ್ಮ ನಿಮ್ಮ ಇಷ್ಟದ ಪ್ರಕಾರ ನೀವು ಹಾಕ್ಕೋಬೋದು. ಜೊತೇಲಿ ನೋಡಿ ಈ ಥರ ಬಣ್ಣ ಬಂದ ಮೇಲೆ ನಾವು ಇದನ್ನು ತೆಗಿಬೇಕಾಗುತ್ತೆ. ಸ್ವಲ್ಪ ಕ್ರಿಸ್ಪಿ ಆಗುತ್ತೆ, ಇಷ್ಟು ಬೇಕಾಗುತ್ತೆ, ಇಲ್ಲಾಂದರೆ ಬೇಯಲ್ಲ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಕರ್ ಕರಿತಾ ಇದ್ದೀನಿ. ಜಾಸ್ತಿ ಫ್ಲೇಮ್ ಜಾಸ್ತಿನೂ ಇಟ್ಕೋಬಾರ್ದು.
ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿತ್ತು ಫ್ರೆಂಡ್ಸ್. ಕ್ಯಾಬೇಜದ ಪಕೋಡ ಎಷ್ಟು ಚೆನ್ನಾಗಾಗುತ್ತೆ ಅಂದರೆ, ತೆಳ್ಳಗೆ ಕ್ಯಾಬೇಜನ್ನು ಕಟ್ ಮಾಡ್ಕೊಬಿಟ್ರೆ ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ನಾನು ಚಾಟ್ ಮಸಾಲೆ ಹಾಕಿ ಮೇಲಿಂದ ಹಾಕ್ತಾಯಿದ್ದೀನಿ, ಭಾಳ ಚೆನ್ನಾಗಾಗುತ್ತೆ. ಚಾಟ್ ಮಸಾಲೆ ಹಾಕಿ ನೋಡಿ ಒಂದ್ಸರಿ, ತುಂಬ ಟೇಸ್ಟಿಯಾಗುತ್ತೆ. ಎಲ್ಲಕ್ಕಿಂತ ನಿಮಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಫಸ್ಟ್ ಟೈಮ್ ಬಂದವರಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. Thank you friends, ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ.